ನಮಸ್ಕಾರ ರೀ ಎಲ್ಲರಿಗೂ, ನಮ್ಮ PaakaSangama ಚಾನಲ್ಗೆ ನಿಮ್ಮೆಲ್ಲರಿಗೂ ಆದರದ ಸುಸ್ವಾಗತ. ಈ ಸೀಸನ್ ವೈಸ್ ಬರೋ ಕೆಮ್ಮು, ನೆಗಡಿ, ಗಂಟಲು ನೋವಿಗೆ ನಮ್ಮ ಮನೆಯೊಳಗೆ ಮೊದಲು ಮಾಡಿಕೊಡೋದು ಈ menasina kashaya ಅಥವಾ ಮೆಣಸಿನ ತಿಳಿ ಸಾರು ನೋಡ್ರಿ. ಹೆಂಗೆ ಮಾಡೋದು ಅಂಥೇಳಿ ನೋಡೋಣ ಬರ್ರಿ. ಮೊದಲಿಗೆ ಒಂದು ಚಮಚ ಮೆಣಸನ್ನು ತೊಗೊಂಡು ಅದನ್ನು ತರ್ತರಿಯಾಗಿ ಜಜ್ಕೊಂಡ್ರೆ ಸಾಕು ನೋಡ್ರಿ, ಪೂರ್ತಿ ನುಣ್ಣಗೆ ಪುಡಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈಗ ಒಂದು ಪಾತ್ರೆನ ಬಿಸಿಗೆ ಇಟ್ಕೊಂಡು ಅದಕ್ಕೆ ಒಂದು ದೊಡ್ಡ ಚಮಚ ತುಪ್ಪ ಹಾಕೋಬೇಕು ನೋಡ್ರಿ. ಇಲ್ಲಿ ನಾನು ಭಾಳ ಸಣ್ಣ ಚಮಚ ತೊಗೊಂಡಿದ್ದಕ್ಕೆ ಎರಡು ಸರಿ ಹಾಕ್ಲತ್ತೀನಿ. ಇದ್ರ ಒಳಗೆ ಈಗ ನಾವು ಜಜ್ಜಿ ಪುಡಿ ಮಾಡಿಟ್ಕೊಂಡಿರೋಂತಹ ಮೆಣಸಿನ ಪುಡಿನ ಹಾಕಿ ಒಂದು ಅರ್ಧ ನಿಮಿಷದವರೆಗೂ ಕರಿಬೇಕು. ಮೆಣಸಿನ ಪುಡಿ ಒಳಗಡೆ ಇರೋ ಘಾಟು ಹೋಗಿ ಘಮ್ಮಂತ ವಾಸನೆ ಬರಬೇಕು, ಅಲ್ಲಿವರೆಗೂ ಈ ರೀತಿ ಹುರ್ಕೋಬೇಕು. ಇದಕ್ಕೆ ಈಗ ಅರ್ಧ ಚಮಚದಷ್ಟು ಅರಿಶಿನ ಪುಡಿ, ಕಾಲು ಚಮಚದಷ್ಟು ಇಂಗು, ಹತ್ತರಿಂದ ಹನ್ನೆರಡು ಎಲೆಗಳಷ್ಟು ಕರಿಬೇವಿನ ಸೊಪ್ಪು ಹಾಕಿ ಚೆಂದಾಗಿ ಎರಡರಿಂದ ಮೂರು ನಿಮಿಷದವರೆಗೂ ತಾಳಿಸ್ಕೋಬೇಕು. ಇದಕ್ಕೀಗ ದೊಡ್ಡ ಗ್ಲಾಸಲ್ಲಿ ಒಂದು ಗ್ಲಾಸಷ್ಟು ನೀರನ್ನು ಹಾಕ್ಕೋಬೇಕು. ಗ್ಲಾಸ್ ಏನಾರ ಸಣ್ಣದಿದ್ರೆ ಒಂದೂವರೆ ಗ್ಲಾಸಷ್ಟು ಹಾಕೋರಿ. ರುಚಿಗೆ ತಕ್ಕಷ್ಟು ಉಪ್ಪು, ನಾನು ಅರ್ಧ ಚಮಚದಷ್ಟು ಉಪ್ಪನ್ನು ಹಾಕ್ಲಿಕತ್ತೀನಿ. ಎಲ್ಲ ಹಾಕಿ ಒಂದು ಐದು ನಿಮಿಷಗಳ ಕಾಲದವರೆಗೂ ಕುದಿಸ್ಬೇಕು. ಕುದಿಸಿ ಆದಮೇಲೆ ಗ್ಯಾಸ್ನ ಬಂದ್ ಮಾಡಿ ಒಂದು ನಿಂಬೆಹಣ್ಣಿನ ರಸನ ಇದಕ್ಕೆ ಹಿಂಡಿ ಸರಿಯಾಗಿ ಮಿಕ್ಸ್ ಮಾಡಿದ್ರೆ menasina kashaya ಅಥವಾ ಸಾರು ರೆಡಿ. ಬಿಸಿ ಬಿಸಿ ಇರೋವಾಗ್ಲೇ ಇದನ್ನು ಸೋಸಿ ಕುಡಿಬೇಕು, ಗಂಟ್ಲಿಗೆ ಬಹಳ ಆರಾಮ ಅನ್ನಿಸ್ತದ. ಸಾಂಪ್ರದಾಯಿಕ ಈ ಮನೆ ಮದ್ದನ್ನು ಒಂದ್ಸರಿ ಟ್ರೈ ಮಾಡಿ ನೋಡಿರಿ. ನಾ ಮಾಡೋ ರೆಸಿಪಿಗಳು ಇಷ್ಟ ಆದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಲಘುನ ಸಿಗೋಣಂತ. ಸರ್ವೇ ಜನ ಸುಖಿನೋ ಭವಂತು.